ಇಲ್ಲಿ ಬಂದು ನೋಡಿದಾಗ ನಮ್ಗೆ ಪ್ರಯೋಜನ ಆಗುತ್ತೆ. ಯಾವ ರೀತಿ ಬೆಳಿಬೇಕು, ಏನು ಗೊಬ್ಬರ ಏನು ಹಾಕಿದ್ದಾರೆ, ಅದು ಯಾವ ರೀತಿ ಕ್ರಾಫ್ಟ್ ಬಂದಿದೆ ಅಂತೆಲ್ಲ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಕೇಳಿದ್ರೆ ನಾವು ಕರೆಕ್ಟಾಗಿ ಕೇಳಿದ್ರೆ ಎಲ್ಲ ಮಾಹಿತಿನೂ ಕೊಡ್ತಾ ಇದ್ದಾರೆ. ನಾವು ವರ್ಷ ವರ್ಷನೂ ಪ್ರತಿ ವರ್ಷನೂ ಬರ್ತೀರಿ, ಮಿಸ್ ಆಗೋದೇ ಇಲ್ಲ.
ನಾವು ನಂಜನಗೂಡು ಕೃಷಿ ಇಲಾಖೆಯಿಂದ ನಮ್ಮೆಲ್ಲ ಕರ್ಕೊಂಬಂದವ್ರೆ. ಒಟ್ಟಿಗೆ 50 ಜನ ಬಂದಿದ್ದೀವಿ. ಇಲ್ಲೆಲ್ಲ ನೋಡಿ ಭಾರಿ ಸಂತೋಷ ಆಯಿತು. ನಮಗಿಂತನೂ ಇಲ್ಲಿ ಎಲ್ಲ ಉನ್ನತವಾಗಿ ಬೆಳೆದವ್ರೆ. ಕೀಟ ಬಾಧೆ ಎಲ್ಲ ನಮ್ಮ ತಾವೆಲ್ಲ ಜಾಸ್ತಿ. ಇಲ್ಲೆಲ್ಲ ಒಸಿ ಎಲ್ಲ ಹತೋಟಿ ಮಾಡೋರ. ಮಿಷಿನರಿಗಳೆಲ್ಲ ಹಿಂಗೆ ಹಿಂಗೆ ಅವೆ ಅಂತ ಮೊದಲು ಗೊತ್ತಿರಲಿಲ್ಲ ನಮಗೆಲ್ಲ, ಗೊತ್ತಾಯ್ತು ಇವಾಗ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೊಸಿ ಸ್ಟಾಲ್ಗಳು ಜಾಸ್ತಿ ಇಟ್ಟವ್ರೆ.
ಈಗ ಒಂದು ಹೇಳ್ತೀನಿ, ಒಂದು ಮ್ಯಾನ್ ಪವರ್ ಯೂಸ್ ಮಾಡೋದ್ರಿಂದ ಒಂದು ಲೇಬರ್ ಏನು ಇಶ್ಯೂ, ಒಂದು ನಾವು ಗದ್ದೆಗಳಿಗೆ ಹೋಗ್ಬಿಟ್ಟು ಸ್ಪ್ರೇ ಮಾಡ್ಕೊಂಡ್ ಬರ್ಬೇಕು. ಅದರಿಂದ ಒಂದ್ ಎರಡು ಡಿಸ್ಅಡ್ವಾಂಟೇಜ್ ಇದೆ. ಒಂದು ಮನುಷ್ಯಕ್ಕೆ ಡಿಸ್ಅಡ್ವಾಂಟೇಜ್ ಇದೆ, ಏನು ಅವನು ಉಸು ತಗೊಂಡ್ರೆ ಅದು ಔಷಧಿಗಳನ್ನ ಇನ್ಹೇಲ್ ಮಾಡ್ಕೊಂಡ್ರೆ ಅವನಿಗೆ ಲಂಗ್ಸ್ಗೆ ಎಫೆಕ್ಟ್ ಆಗುತ್ತೆ, ಲಂಗ್ ಕ್ಯಾನ್ಸರ್ ಬರುತ್ತೆ, ಹೆಲ್ತ್ ಪ್ರಾಬ್ಲಮ್ ಬರುತ್ತೆ, ಹೆಲ್ತ್ ರಿಸ್ಕ್ ಇರುತ್ತೆ. ಇನ್ನೊಂದು ಬಂದ್ಬಿಟ್ಟು ಅಲ್ಲಿ ಗದ್ದೆ ಒಳಗೆ ಹೋಗೋದ್ರಿಂದ ಅಲ್ಲಿ ಹುಳ ಉಬ್ಡೆಗಳು, ಹಾವುಗಳಿರುತ್ತೆ, ಅದರಿಂದ ತುಂಬಾ ತೊಂದರೆ ಇರುತ್ತೆ, ಅದೊಂದು ಡಿಸ್ಅಡ್ವಾಂಟೇಜ್ ಇದೆ. ಮತ್ತೆ ಒಂದ್ ಎಕರೆ ಇಬ್ರು ಮ್ಯಾನ್ ಪವರ್, ಇಬ್ರು ಮನುಷ್ಯರಿಂದ ಕೂಲಿಗಳಿಂದ ಅವ್ರೇನಾದ್ರು ಸ್ಪ್ರೇ ಮಾಡ್ಬೇಕು ಅಂದ್ರೆ ಇಬ್ರು ತಗೊಂಡ್ರು ಒಂದ್ ಎಕರೆ ಮಾಡಕ್ಕೆ ಒಂದಿನ ಆಲ್ಮೋಸ್ಟ್ ಆಗುತ್ತೆ, ಹೌದಾ? ಅದೇ ನಾವು ಡ್ರೋನ್ ತಗೊಂಡ್ರೆ ಡ್ರೋನ್ ಅಲ್ಲಿ ದಿನಕ್ಕೆ ಏನಿಲ್ಲ ಅಂದ್ರೂ 15 ಎಕರೆ ಮಾಡ್ಬೋದು.
ಸರ್, ಎಲ್ಲ ಕಾಡು ಪ್ರಾಣಿಗಳನ್ನ ಹೆದರಿಸಿ ಓಡಿಸೋದಕ್ಕಿರೋದು ಸರ್ ಇದು. ನಾನು ಮೊದಲು ಮಾಡಿದ್ದು ನಮ್ಮ ಮನೆಯಲ್ಲೇ ನಮಗೆ ಕಾಯಿ ತರೋ ಪರಿಸ್ಥಿತಿ ಬಂತು ಮಂಗನ ಕಾಡದಿಂದ. ಆಮೇಲೆ ನಾವು ಒಂದೆರಡು ಕೋವಿ ಮಾಡಿದೆ ನಮ್ಮ ಓನ್ ಯೂಸಿಗೆ ಅಂತ. ಅಷ್ಟಾಗುವಾಗ ಎಲ್ಲರೂ ತುಂಬ ಚೆನ್ನಾಗಿ ಬಂತು, ನಮಗೆ ಯೂಸ್ ಮಾಡಿ ಒಂದು 15 ದಿವಸಕ್ಕೆ ಕೋತಿ ಹೊರಟೋಯ್ತು. ಅದನ್ನು ನೋಡಿ ಒಳ್ಳೇದಿದೆ, ಯಾಕೆ 4 ಜನರಿಗೆ ರೈತರಿಗೆ ಉಪಕಾರ ಆದರೆ ಮಾಡಬಾರ್ದು ಅಂತ ಹಾಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ 7 ವರ್ಷ ಆಯ್ತು ಸರ್ ನಾನು ಮಾಡ್ತಾ ಇರೋದು. ಸುಮಾರು ಹೆಚ್ಚು ಕಮ್ಮಿ ಇದರಲ್ಲಿ ಆನೆ ಫೀಡ್ಬ್ಯಾಕ್ ಬಂದಿರೋದು, ಆನೆನೂ ಓಡಿಸ್ಲಿಕ್ಕೆ ಆಗುತ್ತೆ, ನಾವು ಆನೆನೂ ಓಡಿಸಿದೀವಿ ಸರ್ ಅಂತ.
ನಾವು ಈ ಗನ್ ತಗೊಳ್ಲಿಕ್ಕೆ ಕಾರಣ, ಇದಕ್ಕೆ ಒಂದು ಚಿಕ್ಕದು ಬಾಂಬ್ ಥರ ಪಟಾಕಿ ಇಟ್ಟು ಅದಕ್ಕೆ ಬೆಂಕಿ ಹಚ್ಚಿದ್ರೆ ಒಳಗಡೆ ಕಲ್ಲು ಹಾಕ್ಬೋದು. ಇದರಲ್ಲಿ ಒಂದು ಸ್ವಲ್ಪ ಸಿಡಿತದೆ, ಪ್ರಾಣಿಗಳಿಗೆ ಏನು ಏಟಾಗಲ್ಲ ಅಷ್ಟಾಗಿ. ಆದರೆ ಆ ಸೌಂಡ್ಗೆ ಭಯಪಟ್ಟು ಬರಲ್ಲ ಅಂದ್ಬಿಟ್ಟು ಒಂದು ಇದ್ರ ಮೇಲೆ ನಾವು ಇಲ್ಲಿ 4,000 4,500 ಹೇಳ್ತಾರೆ. ಎಲ್ಲ ನಾವೇನೋ ರೈತರೊಂದಿಗೆ ಅದಕ್ಕೆ ಒಂದು 300 ರೂಪಾಯಿ ಕಮ್ಮಿ ಮಾಡಿ 4,200 ಕೊಟ್ಟಿದ್ದಾರೆ. ನಾನು ಇದು ಮೊದಲೇ ಬಾರಿ ತಗೊತಾ ಇದ್ದೀನಿ. ಅವರು ಹೇಳಿದ್ರು ಮೊದಲೆಲ್ಲ ಪ್ಲಾಸ್ಟಿಕಲ್ಲೆಲ್ಲ ಹೋಗ್ಬಿಡೋದು, 10 ವರ್ಷ ಏನು ಆದ್ರೇನು ಏನೂ ಆಗಲ್ಲ ಅಂದ್ಬಿಟ್ಟು ಸ್ಟೀಲಲ್ಲಿ ಮಾಡಿ ಕೊಟ್ಟಿರೋದ್ರಿಂದ ನಾನು ಇದನ್ನು ತಗೊಂಡಿದ್ದೀನಿ.